ಏಳನೇ ತರಗತಿ Danachintamani Attimabbe ಪಾಠದ ಒಂದು ಗ್ರಾಮರ್ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ನಾವು ನೋಡೋಣ. ಆದಿಪುರಾಣ ಆದಿಪುರಾಣವನ್ನು ಬರೆದವರು ಪಂಪಕವಿ. ಶಾಂತಿ ಪುರಾಣ ಬರೆದವರು ಪೊನ್ನಕವಿ. ಸಾಹಸ ಭೀಮ ವಿಜಯ ರನ್ನಕವಿ. ದಾನಚಿಂತಾಮಣಿ ದಾನಚಿಂತಾಮಣಿ ಅತ್ತಿಮಬ್ಬೆ. ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದವನ್ನು ಬರೆದು ವಾಕ್ಯವನ್ನು ಪೂರ್ಣಗೊಳಿಸಿ. ಅತ್ತಿಮಬ್ಬೆಯ ಗುರುಗಳ ಹೆಸರು ಜಿನಚಂದ್ರ. ಅತ್ತಿಮಬ್ಬೆಯ ಗಂಡನ ಹೆಸರು ನಾಗದೇವ. ರನ್ನನ ಗುರುಗಳ ಹೆಸರು ಅಜಿತ ಸೇನಾಚಾರ್ಯ. ರನ್ನನಿಗೆ ಇದ್ದ ಬಿರುದು ಕವಿ ಚಕ್ರವರ್ತಿ. ಅತ್ತಿಮಬ್ಬೆಯ ಮಗನ ಹೆಸರು ಅಣ್ಣಿಗದೇವ. ರನ್ನನ ಮಗಳ ಹೆಸರು ಅತ್ತಿಮಬ್ಬೆ. ಸ್ವಂತ ವಾಕ್ಯದಲ್ಲಿ ಬಳಸಿ. ಸನ್ನಡತೆ, ತಂದೆ ತಾಯಿ ಮಕ್ಕಳಿಗೆ ಒಳ್ಳೆಯ ಸನ್ನಡತೆಯನ್ನು ಕಲಿಸಬೇಕು. ಸಂಸ್ಕಾರ, ಗುರು ಹಿರಿಯರು ಮಕ್ಕಳಿಗೆ ಉತ್ತಮವಾದಂತಹ ಸಂಸ್ಕಾರವನ್ನು ಕಲಿಸಬೇಕು. ವಿವೇಕ, ಶಿಕ್ಷಕರು ಮಕ್ಕಳಿಗೆ ವಿವೇಕತೆಯನ್ನು ಕಲಿಸಬೇಕು. ನೀವು ನಿಮಗೆ ಇಷ್ಟವಾದಂಥ ಒಂದು ಸ್ವಂತ ವಾಕ್ಯದಲ್ಲಿ ಬಳಸಬಹುದು. ವಿನಯ, ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ವಿನಯತೆಯಿಂದ ವರ್ತಿಸಬೇಕು. ಅನುಪಮ, ಮದರ್ ತೆರೆಸಾರವರು ಬಡವರಿಗೆ ಮಾಡಿದ ಸೇವೆ ಅನುಪಮವಾಗಿದೆ. ಅನ್ಯಲಿಂಗ ರೂಪ: ಧರ್ಮಿಷ್ಠ ಧರ್ಮಿಷ್ಠ, ಚತುರ ಚತುರೆ, ದಾನಶೂರ ದಾನಶೂರಾವಂತೆ, ದಯಾಶೀಲೆ ದಯಾಶೀಲ, ಸಂಪನ್ನೆ ಸಂಪನ್ನ, ಕವಿ ಕವಯಿತ್ರಿ. ಪದಗಳನ್ನು ಬಿಡಿಸಿ ಬರೆಯಿರಿ. ವಿದ್ಯಾಭ್ಯಾಸ, ವಿದ್ಯಾ ಅಭ್ಯಾಸ, ದಿವ್ಯ ದರ್ಶನ, ದಿವ್ಯ ಆದರ್ಶ. ಬಿರುದಾಂಕಿತ, ಬಿರುದು ಅಂಕಿತ, ವೀರಾವೇಶ, ವೀರ ಆವೇಶ, ಸಾಹಿತ್ಯಾಭಿಮಾನಿ, ಸಾಹಿತ್ಯ ಅಭಿಮಾನಿ. ಜಿನಾಲಯ, ಜೀನ ಆಲಯ, ವೀರಾವೇಶ, ವೀರ ಆವೇಶ, ಸಾಹಿತ್ಯಾಭಿಮಾನಿ, ಸಾಹಿತ್ಯ ಅಭಿಮಾನಿ.
ಅರ್ಥಪೂರ್ಣವಾಗಿ ಜೋಡಿಸಿ ಬರೆಯಿರಿ. ಅಂದರೆ ಇದು ಜಂಬಲ್ಡ್ ಇದೆ, ನಾವು ಸರಿಯಾಗಿ ಒಂದು ಪೂರ್ಣವಾದ ಒಂದು ವಾಕ್ಯವನ್ನು ಮಾಡಬೇಕಾಗುತ್ತೆ. ಅತ್ತಿಮಬ್ಬೆ ನೆಲೆಸಿದಳು ಲಕ್ಕುಂಡಿಯಲ್ಲಿ ಮಗನೊಂದಿಗೆ. ಸರಿಯಾದ ವಾಕ್ಯ ಅತ್ತಿಮಬ್ಬೆ ಮಗನೊಂದಿಗೆ ಲಕ್ಕುಂಡಿಯಲ್ಲಿ ನೆಲೆಸಿದಳು. ಎರಡನೆಯದು, ರಣರಂಗದಲ್ಲಿ ರಥ ಸಾರಥಿಯಾಗಿ ನಡೆಸುತ್ತಿದ್ದಳು ಅತ್ತಿಮಬ್ಬೆ. ಅತ್ತಿಮಬ್ಬೆ ರಣರಂಗದಲ್ಲಿ ಸಾರಥಿಯಾಗಿ ರಥ ನಡೆಸುತ್ತಿದ್ದಳು. ಮರಣ ನಂತರ ನಾಗದೇವನ ವೈರಾಗ್ಯ ಅತ್ತಿಮಬ್ಬೆ ತಾಳಿದಳು. ನಾಗದೇವನ ಮರಣದ ನಂತರ ಅತ್ತಿಮಬ್ಬೆ ವೈರಾಗ್ಯ ತಾಳಿದಳು. ವಚನಗಳನ್ನು ಬದಲಿಸಿ ಬರೆಯಿರಿ. ಕೃತಿಗಳು ಕೃತಿ, ದತ್ತಿ ದತ್ತಿಗಳು, ಮಗು ಮಗುಗಳು ಅಲ್ಲ, ಏನು ಬರುತ್ತೆ ಅಲ್ಲಿ ಮಕ್ಕಳು, ಅಣ್ಣ ಅಣ್ಣಂದಿರು, ವೀರ ವೀರರು, ಬಾಲಕ ಬಾಲಕರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾವುದೇ ಒಂದು ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.